ಓಂ ಶಾಂತಿ ವಾಣಿಡಿಟು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರುಳಿ ಓಂ ಶಾಂತಿ ಬಾಪ್ ದಾದ ಮಧುಬನ ಮಧುರ ಮಕ್ಕಳೆ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ಹಳೆಯ ಪ್ರಪಂಚವು ಪರಿವರ್ತನೆಯಾಗಿ ಹೊಸ ಪ್ರಪಂಚವಾಗುತ್ತಿದೆ ನೀವೀಗ ಪುರುಷಾರ್ಥ ಮಾಡಿ ಉತ್ತಮ ದೇವತೆಯ ಪದವಿಯನ್ನು ಪಡೆಯಬೇಕಾಗಿದೆ ಪ್ರಶ್ನೆ ಸೇವಾಧಾರಿ ಮಕ್ಕಳ ಬುದ್ಧಿಯಲ್ಲಿ ಯಾವ ಮಾತು ಸದಾ ನೆನಪಿರುತ್ತದೆ ಉತ್ತರ ಅವರಿಗೆ ಸದಾ ನೆನಪಿರುತ್ತದೆ ಧನ ದಾನ ಮಾಡಿದರೆ ಧನವೆಂದೂ ಖಾಲಿಯಾಗುವುದಿಲ್ಲ ಆದ್ದರಿಂದ ಅವರು ದಿನ ರಾತ್ರಿ ನಿದ್ರೆಯನ್ನು ತ್ಯಾಗ ಮಾಡಿ ಜ್ಞಾನ ಧನದ ದಾನ ಮಾಡುತ್ತಿರುತ್ತಾರೆ ಸುಸ್ತಾಗುವುದಿಲ್ಲ ಆದರೆ ಒಂದು ವೇಳೆ ಸ್ವಯಂನಲ್ಲಿ ಯಾವುದೇ ಅವಗುಣವಿದ್ದರೆ ಸರ್ವಿಸ್ ಮಾಡುವುದಕ್ಕೂ ಉಮಂಗ ಬರುವುದಿಲ್ಲ ಓಂ ಶಾಂತಿ ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ತಂದೆಯು ತಿಳಿಸುತ್ತಾರೆ ಮಕ್ಕಳಿಗೆ ತಿಳಿದಿದೆ ಪರಮಪಿತನೇ ಪ್ರತಿನಿತ್ಯವೂ ತಿಳಿಸುತ್ತಾರೆ ಹೇಗೆ ಶಿಕ್ಷಕರು ಪ್ರತಿನಿತ್ಯವೂ ಓದಿಸುತ್ತಾರೆ ತಂದೆಯು ಕೇವಲ ಶಿಕ್ಷಣ ಕೊಡುತ್ತಾರೆ ಸಂಭಾಲನೆ ಮಾಡುತ್ತಿರುತ್ತಾರೆ ಏಕೆಂದರೆ ತಂದೆಯು ಮನೆಯಲ್ಲಿಯೇ ಮಕ್ಕಳಿರುತ್ತಾರೆ ತಂದೆ ತಾಯಿ ಜೊತೆ ಇರುತ್ತಾರೆ ಆದರೆ ಇಲ್ಲಿ ಇದು ಅದ್ಭುತವಾದ ಮಾತಾಗಿದೆ ಆತ್ಮಿಕ ತಂದೆಯ ಬಳಿ ನೀವು ಇರುತ್ತೀರಿ ಮೊಟ್ಟ ಮೊದಲಿಗೆ ಆತ್ಮಿಕ ತಂದೆಯ ಬಳಿ ಇರುತ್ತೀರಿ ನಂತರ ಕಲ್ಪದಲ್ಲಿ ಒಂದೇ ಬಾರಿ ಮಕ್ಕಳಿಗೆ ಆಸ್ತಿಯನ್ನು ಕೊಡಲು ಹಾಗೂ ಪಾವನರನ್ನಾಗಿ ಮಾಡಲು ಸುಖ ಶಾಂತಿಯನ್ನು ಕೊಡಲು ಬರುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಕೆಳಗೆ ಬಂದು ಇರುತ್ತಾರೆ ಇದರಲ್ಲಿಯೇ ಮನುಷ್ಯರಿಗೆ ಗೊಂದಲವಿದೆ ಸಾಧಾರಣ ತನಲ್ಲಿ ಪ್ರವೇಶ ಮಾಡುತ್ತಾರೆಂದು ಗಾಯನವೂ ಇದೆ ಸಾಧಾರಣ ಶರೀರವೆಂದರೆ ಎಲ್ಲಿಂದಲೋ ಹಾರಿ ಬರುವುದಿಲ್ಲ ಅವಶ್ಯವಾಗಿ ಮನುಷ್ಯನ ಶರೀರದಲ್ಲಿಯೇ ಬರುತ್ತಾರೆ ಮತ್ತು ತಿಳಿಸುತ್ತಾರೆ ನಾನು ಈ ತನುವಿನಲ್ಲಿ ಬಂದು ಪ್ರವೇಶ ಮಾಡುತ್ತೇನೆ ನೀವು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ ತಂದೆವು ನಮಗೆ ಸ್ವರ್ಗದ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ ಅವಶ್ಯವಾಗಿ ನಾವು ಯೋಗ್ಯರಿಲ್ಲ ಪತಿತರಾಗಿ ಬಿಟ್ಟಿದ್ದೇವೆ ಹೇ ಪತೀತ ಪಾವನ ಬನ್ನಿ ಬಂದು ನಾವು ಪತಿತರನ್ನು ಪಾವನ ಮಾಡಿ ಎಂದು ಎಲ್ಲರೂ ಹೇಳುತ್ತಾರೆ ತಂದೆ ತಿಳಿಸುತ್ತಾರೆ ಕಲ್ಪ ಕಲ್ಪವು ನನಗೆ ಪತಿತರನ್ನು ಪಾವನ ಮಾಡುವ ಕೆಲಸವೂ ಸಿಕ್ಕಿದೆ ಹೇ ಮಕ್ಕಳೇ ಈಗ ಈ ಪತೀತ ಪ್ರಪಂಚವನ್ನು ಪಾವನವನ್ನಾಗಿ ಮಾಡಬೇಕಾಗಿದೆ ಹಳೆಯ ಪ್ರಪಂಚ ಪತಿತ ಎಂತಲೂ ಹೊಸ ಪ್ರಪಂಚಕ್ಕೆ ಪಾವನವೆಂದು ಹೇಳುತ್ತಾರೆ ಅಂದರೆ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಲು ತಂದೆಯೂ ಬಂದಿದ್ದಾರೆ ಕಲಿಯುವಕ್ಕೆ ಯಾರೂ ಹೊಸ ಪ್ರಪಂಚ ವೆಂದು ಹೇಳುವುದಿಲ್ಲ ಇವು ತಿಳಿದುಕೊಳ್ಳುವ ಮಾತಲ್ಲವೇ ಕಲಿಯುಗವು ಹಳೆಯ ಪ್ರಪಂಚವಾಗಿದೆ ಅಂದಾಗ ತಂದೆಯು ಸಹ ಹಳೆಯ ಮತ್ತು ಹೊಸದರ ಸಂಗಮದಲ್ಲಿಯೇ ಬರುತ್ತಾರೆ ನೀವು ಎಲ್ಲಿಯಾದರೂ ತಿಳಿಸುವಾಗ ಹೇಳಿ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ತಂದೆಯು ಬಂದಿದ್ದಾರೆ ಇಡೀ ಪ್ರಪಂಚದಲ್ಲಿ ಇದು ಪುರುಷೋತ್ತಮ ಸಂಗಮಯುಗವೆಂದು ತಿಳಿದಿರುವ ಮನುಷ್ಯರು ಯಾರೊಬ್ಬರೂ ಇಲ್ಲ ಅವಶ್ಯವಾಗಿ ನೀವು ಸಂಗಮಯುಗದಲ್ಲಿದ್ದೀರಿ ಆದ್ದರಿಂದ ತಿಳಿಸುತ್ತೀರಿ ಮುಖ್ಯ ಮಾತು ಸಂಗಮಿಗದ್ದಾಗಿದೆ ಅಂದಾಗ ಈ ಜ್ಞಾನ ಬಿಂದುಗಳು ಬಹಳ ಅವಶ್ಯವಾಗಿದೆ ಯಾವ ಮಾತನ್ನು ಯಾರೂ ತಿಳಿದುಕೊಂಡಿಲ್ಲವೋ ಅದನ್ನು ತಿಳಿಸಬೇಕಾಗಿದೆ ಆದ್ದರಿಂದ ತಂದೆ ತಿಳಿಸಿದ್ದರು ಇದನ್ನು ಅವಶ್ಯವಾಗಿ ಬರೀರಿ ಈಗ ಪುರುಷೋತ್ತಮ ಸಂಗಮಿಗವಾಗಿದೆ ಹೊಸ ಯುಗ ಅರ್ಥಾತ್ ಹೊಸ ಯುಗದ ಚಿತ್ರವೂ ಇದೆ ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರು ಸತ್ಯಯುಗಿ ಹೊಸ ಪ್ರಪಂಚದ ಮಾಲೀಕರಾಗಿದ್ದಾರೆಂಬುದು ಮನುಷ್ಯರಿಗೆ ಹೇಗೆ ಅರ್ಥವಾಗಬೇಕು ಆದ್ದರಿಂದ ಅದರ ಮೇಲೆ ಪುರುಷೋತ್ತಮ ಸಂಗಮಯುಗ ಎಂಬ ಶಬ್ದವು ಖಂಡಿತ ಇರಬೇಕಾಗಿದೆ ಇದನ್ನು ಬರೆಯಲೇಬೇಕಾಗಿದೆ ಏಕೆಂದರೆ ಇದೇ ಮುಖ್ಯ ಮಾತಾಗಿದೆ ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ವರ್ಷಗಳಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ ಸಂಪೂರ್ಣ ಘೋರ ಅಂಧಕಾರದಲ್ಲಿದ್ದಾರೆ ಅಂದಾಗ ಈ ಲಕ್ಷ್ಮೀನಾರಾಯಣರು ಹೊಸ ಪ್ರಪಂಚದ ಮಾಲೀಕರಾಗಿದ್ದಾರೆ ಎಂಬುದು ತಿಳಿಸಬೇಕಾಗಿದೆ ಇದು ಸಂಪೂರ್ಣ ಸಾಕ್ಷ್ಯಾಧಾರವಾಗಿದೆ ಇಂತಹ ರಾಜ್ಯದ ಸ್ಥಾಪನೆಯಾಗುತ್ತಿದೆ ಎಂದು ನೀವು ಹೇಳುತ್ತೀರಿ ನವಯುಗ ಬರಲಿದೆ ಅಜ್ಞಾನ ನಿದ್ರೆಯಿಂದ ಜಾಗೃತಿ ತರಾಗಿ ಎಂದು ಗೀತೆಯೂ ಇದೆ ನೀವು ಇದನ್ನು ತಿಳಿದುಕೊಂಡಿದ್ದೀರಿ ಈಗ ಸಂಗಮಯುಗವಾಗಿದೆ ಇದಕ್ಕೆ ನವಯುಗವೆಂದು ಹೇಳುವುದಿಲ್ಲ ಸಂಗಮಕ್ಕೆ ಸಂಗಮಯುಗವೆಂದೇ ಹೇಳಲಾಗುತ್ತದೆ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ಈ ಸಮಯದಲ್ಲಿಯೇ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತಿದೆ ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಿ ರಾಜಯೋಗವನ್ನು ಕಲಿಯುತ್ತಿದ್ದೀರಿ ದೇವತೆಗಳಲ್ಲಿಯೂ ಉತ್ತಮ ಪದವಿಯು ಈ ಲಕ್ಷ್ಮೀನಾರಾಯಣರದ್ದಾಗಿದೆ ಇವರು ಮನುಷ್ಯರೇ ಆಗಿದ್ದಾರೆ ಆದರೆ ಇವರಲ್ಲಿ ದೈವಿ ಗುಣಗಳಿವೆ ಆದ್ದರಿಂದ ದೇವಿ ದೇವತೆಗಳೆಂದು ಹೇಳಲಾಗುತ್ತದೆ ಎಲ್ಲದಕ್ಕಿಂತ ಉತ್ತಮ ಗುಣವು ಪವಿತ್ರತೆಯಾಗಿದೆ ಆದ್ದರಿಂದಲೇ ಮನುಷ್ಯರು ದೇವತೆಗಳ ಮುಂದೆ ಹೋಗಿ ತಲೆಬಾಗುತ್ತಾರೆ ಯಾರು ಸರ್ವೀಸ್ ಮಾಡುತ್ತಿರುವರೋ ಅವರ ಬುದ್ಧಿಯಲ್ಲಿಯೇ ಇವೆಲ್ಲ ಮಾತುಗಳು ಧಾರಣೆಯಾಗುವುದು ಧನ ದಾನ ಮಾಡಿದರೆ ಅದೆಂದು ಖಾಲಿಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ ಜ್ಞಾನವು ಬಹಳ ಸಹಜವಾಗಿದೆ ಆದರೆ ಕೆಲವರಲ್ಲಿ ಚೆನ್ನಾಗಿ ಧಾರಣೆಯಾಗುತ್ತದೆ ಕೆಲವರಲ್ಲಿ ಆಗುವುದಿಲ್ಲ ಯಾರಲ್ಲಿ ಅವಗುಣಗಳಿವೆಯೋ ಅವರು ಸೇವಾ ಕೇಂದ್ರವನ್ನು ಸಂಭಾಲನೆ ಮಾಡಲು ಸಾಧ್ಯವಿಲ್ಲ ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ಪ್ರದರ್ಶನಿಯಲ್ಲಿಯೂ ನೇರವಾಗಿ ಶಬ್ದಗಳನ್ನು ತಿಳಿಸಬೇಕು ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಮುಖ್ಯವಾಗಿ ತಿಳಿಸಿಕೊಡಬೇಕು ಈ ಸಂಗಮದಲ್ಲಿಯೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತಿದೆ ಯಾವಾಗ ಈ ಧರ್ಮವಿತ್ತೋ ಆಗ ಧರ್ಮ ಧರ್ಮವಿರಲಿಲ್ಲ ಈ ಮಹಾಭಾರತ ಯುದ್ಧವು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ ನೂರು ವರ್ಷಗಳಲ್ಲಿ ಎಲ್ಲರೂ ಸಮಾಪ್ತಿಯಾಗುತ್ತಾರೆ ಸಂಗಮ ಕೊನೆ ಪಕ್ಷ ನೂರು ವರ್ಷಗಳಾದರೂ ಬೇಕಲ್ಲವೇ ಇಡೀ ಪ್ರಪಂಚವೇ ಹೊಸದಾಗುವುದಿದೆ ಹೊಸ ದೆಹಲಿಯನ್ನು ಮಾಡುವುದರಲ್ಲಿ ಎಷ್ಟು ವರ್ಷಗಳು ಹಿಡಿಸಿತು ನೀವು ತಿಳಿದುಕೊಂಡಿದ್ದಿರಿ ಭಾರತದಲ್ಲಿಯೇ ಹೊಸ ಪ್ರಪಂಚವಾಗುತ್ತದೆ ಮತ್ತು ಹಳೆಯದು ಸಮಾಪ್ತಿಯಾಗುತ್ತದೆ ಅಲ್ಪ ಸ್ವಲ್ಪ ಉಳಿದಿರುತ್ತದೆಯಲ್ಲವೇ ಪ್ರಳಯವಂತೂ ಆಗುವುದಿಲ್ಲ ಇವೆಲ್ಲ ಮಾತುಗಳು ನಿಮ್ಮ ಬುದ್ಧಿಯಲ್ಲಿದೆ ಈಗ ಸಂಗಮಯುಗವಾಗಿದೆ ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಈ ದೇವಿ ದೇವತೆಗಳಿದ್ದರೂ ಪುನಃ ಇವರೇ ಆಗುತ್ತಾರೆ ಇದು ರಾಜಯೋಗದ ವಿದ್ಯೆಯಾಗಿದೆ ಒಂದು ವೇಳೆ ಇದನ್ನು ವಿವರವಾಗಿ ತಿಳಿಸಲು ಆಗದಿದ್ದರೆ ಕೇವಲ ಒಂದು ಮಾತನ್ನು ತಿಳಿಸಿ ಪರಮ ಪರಮಾತ್ಮ ಯಾರು ಎಲ್ಲರ ತಂದೆಯಾಗಿದ್ದಾರೆಯೋ ಅವರನ್ನು ಎಲ್ಲರೂ ನೆನಪು ಮಾಡುತ್ತಾರೆ ಅವರೇ ನಾವೆಲ್ಲ ಮಕ್ಕಳಿಗೆ ತಿಳಿಸುತ್ತಾರೆ ಮಕ್ಕಳೇ ನೀವೀಗ ಪತಿತರಾಗಿ ಬಿಟ್ಟಿದ್ದೀರಿ ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ ಅಂದಮೇಲೆ ಅವಶ್ಯವಾಗಿ ಕಲಿಯುಗದಲ್ಲಿ ಪತರಿದ್ದಾರೆ ಸತ್ಯುಗದಲ್ಲಿ ಪಾವನರಿರುತ್ತಾರೆ ಈಗ ಪರಮಪಿತ ಪರಮಾತ್ಮನು ತಿಳಿಸುತ್ತಾರೆ ದೇಹ ಸಹಿತವಾಗಿ ಇವೆಲ್ಲ ಪತಿತ ಸಂಬಂಧಗಳನ್ನು ಬಿಟ್ಟು ನನ್ನನ್ನೊಬ್ಬನನ್ನೇ ನೆನಪು ಮಾಡಿರಿ ಆಗ ಪಾವನರೂ ಆಗುವಿರಿ ಇದು ಗೀತೆಯಲ್ಲಿ ಶಬ್ದವಾಗಿದೆ ಮತ್ತು ಗೀತಾಯುಗವಾಗಿದೆ ಗೀತೆಯನ್ನು ಭಗವಂತನು ಸಂಗಮಯುಗದಲ್ಲಿಯೂ ಉಚ್ಚರಿಸಿದ್ದಾರೆ ಆಗ ವಿನಾಶವೂ ಆಗಿತ್ತು ತಂದೆಯು ರಾಜಯೋಗವನ್ನು ಕ ತಿಳಿಸಿದ್ದರು ರಾಜಧಾನಿಯು ಸ್ಥಾಪನೆಯಾಗಿತ್ತು ಇದು ಪುನಃ ಈಗ ಅವಶ್ಯವಾಗಿ ಸ್ಥಾಪನೆಯಾಗುವುದು ಇದೆಲ್ಲವನ್ನು ಆತ್ಮಿಕ ತಂದೆ ತಿಳಿಸುತ್ತಾರಲ್ಲವೇ ಈ ತನುವಿನಲ್ಲಿ ಬರದಿದ್ದರೆ ಹೋಗಲಿ ಮತ್ತಾರಲ್ಲಿ ಆದರೂ ತಂದೆಯು ಬರಬೇಕಲ್ಲವೇ ಇದೆಲ್ಲವನ್ನು ತಂದೆ ತಿಳಿಸುತ್ತಾರೆ ನಾವು ಇವರ ಬ್ರಹ್ಮಾರವರ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ ತಂದೆಯೇ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ನೀವು ಪಾವನರಾಗಿ ನನ್ನ ಬಳಿ ಬಂದು ಬಿಡುವಿರಿ ಎಷ್ಟು ಸಹಜವಾಗಿದೆ ಕೇವಲ ನನ್ನನ್ನು ನೆನಪು ಮಾಡಿ ಮತ್ತು ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಬುದ್ಧಿಯಲ್ಲಿರಲಿ ಯಾರು ಧಾರಣೆ ಮಾಡುವರು, ಅವರು ಚಕ್ರವರ್ತಿ ರಾಜರಾಗುವರು ಈ ಸಂದೇಶವು ಎಲ್ಲ ಧರ್ಮದವರಿಗಾಗಿಯೇ ಇದೆ ಎಲ್ಲರೂ ಮನೆಗೆ ಹೋಗಬೇಕಲ್ಲವೇ ನಾವು ಸಹ ಮನೆಯ ಮಾರ್ಗವನ್ನು ತಿಳಿಸುತ್ತೇವೆ ಪಾದ್ರೆ ಮುಂತಾದವರು ಯಾರೇ ಆಗಲಿ ನೀವು ಅವರಿಗೆ ತಂದೆಯ ಸಂದೇಶವನ್ನು ಕೊಡಬಹುದು ನಿಮಗೆ ಬಹಳ ಖುಷಿಯ ನಶೆ ಏರಬೇಕು ಪರಮಪಿತಾ ಪರಮಾತ್ಮನೂ ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗುವವು ಎಲ್ಲರಿಗೂ ಇದನ್ನೇ ನೆನಪು ತರಿಸಿ ತಂದೆಯ ಸಂದೇಶವನ್ನು ತಿಳಿಸುವುದೇ ನಂಬರ್ ಒನ್ ಸರ್ವಿಸ್ ಆಗಿದೆ ಗೀತಾಯುಗವೂ ಸಹ ಈಗ ಇದೆ ತಂದೆಯೂ ಬಂದಿದ್ದಾರೆ ಆದ್ದರಿಂದ ಅದೇ ಚಿತ್ರವನ್ನು ಮೊಟ್ಟ ಮೊದಲಿಗೆ ಇಡಬೇಕು ನಾವು ತಂದೆಯ ಸಂದೇಶವನ್ನು ಕೊಡಬಲ್ಲೆವು ಎಂದು ಯಾರು ತಿಳಿಯುವರೋ ಅವರು ತಯಾರಿರಬೇಕು ನಾವು ಅಂಧರಿಗೆ ಊರುಗೋಲಾಗಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪ ಬರಬೇಕು ನೀವು ಯಾರಿಗೆ ಬೇಕಾದರೂ ಈ ಸಂದೇಶವನ್ನು ಕೊಡಬಲ್ಲಿರಿ ಬ್ರಹ್ಮಕುಮಾರ ಕುಮಾರಿಯರ ಹೆಸರನ್ನು ಕೇಳುತ್ತಿದ್ದಂತೆ ಹೆದರುತ್ತಾರೆ ಆದ್ದರಿಂದ ತಿಳಿಸಿ ನಾವು ಕೇವಲ ತಂದೆಯ ಸಂದೇಶವನ್ನು ಕೊಡುತ್ತೇವೆ ಪರಮಪಿತ ಪರಮಾತ್ಮನು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿ ಸಾಕು ನಾವು ಯಾರ ನಿಂದನೆಯನ್ನೂ ಮಾಡುವುದಿಲ್ಲ ತಂದೆಯು ತಿಳಿಸುತ್ತಾರೆ ನನ್ನನ್ನೊಬ್ಬನನ್ನೇ ನೆನಪು ಮಾಡಿ ನಾನು ಸರ್ವಶ್ರೇಷ್ಠ ಪತಿತ ಪಾವನನಾಗಿದ್ದೇನೆ ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ ಇದನ್ನು ಬರೆದಿಟ್ಟುಕೊಳ್ಳಿ ಇದು ಬಹಳ ಪ್ರಯೋಜನಕಾರಿ ಮಾತುಗಳಾಗಿವೆ ಹೇಗೆ ಕೆಲವರು ಕೈಗಳ ಮೇಲೆ ಮೇಲೆ ಹಾಗೂ ಬಾಹುಗಳ ಮೇಲೆ ಶಬ್ದಗಳನ್ನು ಬರೆಸಿಕೊಳ್ಳುತ್ತಾರಲ್ಲವೇ ಇದನ್ನು ಸಹ ಬರೆಯಿರಿ ಕೇವಲ ಇಷ್ಟು ತಿಳಿಸಿದರೂ ಸಾಕು ದಯಾ ಹೃದಯ ಕಲ್ಯಾಣಕಾರಿಗಳಾಗಬೀರಿ ತನ್ನೊಂದಿಗೆ ತಾನು ಪ್ರತಿಜ್ಞೆ ಮಾಡಿಕೊಳ್ಳಬೇಕು ಅವಶ್ಯವಾಗಿ ಸರ್ವಿಸ್ ಮಾಡಬೇಕು ನಂತರ ಅದೇ ಹವ್ಯಾಸವಾಗುವುದು ಇಲ್ಲಿಯೂ ಸಹ ನೀವು ತಿಳಿಸಿ ಚಿತ್ರಗಳನ್ನು ಕೊಡಬಹುದು ಇದು ಸಂದೇಶ ಕೊಡುವ ವಸ್ತುಗಳಾಗಿವೆ ಲಕ್ಷಾಂತರ ಸಂಖ್ಯೆಯಲ್ಲಿ ತಯಾರಾಗುತ್ತಾರೆ ಮನೆ ಮನೆಗೆ ಹೋಗಿ ಸಂದೇಶ ಕೊಡಬೇಕಾಗಿದೆ ಯಾರಾದರೂ ಹಣ ಕೊಡಲಿ ಬಿಡಲಿ ತಿಳಿಸಿ ತಂದೆಯು ಬಡವರ ಬಂಧುವಾಗಿದ್ದಾರೆ ಮನೆ ಮನೆಗೆ ಸಂದೇಶ ಕೊಡುವುದು ನಿಮ್ಮ ಕರ್ತವ್ಯವಾಗಿದೆ ಇವರು ಬಾಪದಾದ ಆಗಿದ್ದಾರೆ ಇವರಿಂದ ಈ ಆಸ್ತಿಯು ಸಿಗುತ್ತದೆ ಇವರು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ ಇವರದು ಬ್ರಹ್ಮ ಇದು ಅಂತಿಮ ಜನ್ಮವಾಗಿದೆ ನಾವು ಬ್ರಾಹ್ಮಣರಾಗಿದ್ದೇವೆ ಮತ್ತು ನಾವೇ ದೇವತೆಗಳಾಗುವೆವು ಬ್ರಹ್ಮರವರು ಬ್ರಾಹ್ಮಣರಾಗಿದ್ದಾರೆ ಪ್ರಜಾಪಿತ ಬ್ರಹ್ಮನೆಂದರೆ ಒಬ್ಬರೇ ಇರುವುದಿಲ್ಲ ಅಲ್ಲವೇ ಅವಶ್ಯವಾಗಿ ಬ್ರಾಹ್ಮಣ ವಂಶಾವಳಿಯೂ ಇರಬೇಕಲ್ಲವೇ ಬ್ರಹ್ಮನಿಂದ ವಿಷ್ಣು ದೇವತೆ ಬ್ರಾಹ್ಮಣರು ಶಿಖೆಗೆ ಸಮಾನರಾಗಿದ್ದಾರೆ ಅವರೇ ನಂತರ ದೇವತಾ ಕ್ಷತ್ರಿಯ ವೈಶ್ಯ ಶುದ್ರರಾಗುತ್ತಾರೆ ಯಾರಾದರೂ ಅವಶ್ಯವಾಗಿ ನಿಮ್ಮ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ ಪುರುಷರೂ ಸಹ ಸರ್ವಿಸ್ ಮಾಡಬಹುದು ಮುಂಜಾನೆ ಎದ್ದು ಮನುಷ್ಯರು ಅಂಗಡಿಯನ್ನು ತೆರೆಯುವಾಗ ಮುಂಜಾನೆಯ ಸ್ವಾಮಿ ಎಂದು ಹೇಳುತ್ತಾರೆ ನೀವು ಸಹ ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ತಂದೆಯ ಸಂದೇಶವನ್ನು ಕೊಡಿ ತಿಳಿಸಿ ನೀವು ಇವರನ್ನು ನೆನಪು ಮಾಡಿದರೆ ನಿಮ್ಮ ವ್ಯಾಪಾರಗಳು ಚೆನ್ನಾಗಿ ಆಗುವವು ಮತ್ತು ಇಪ್ಪತ್ತೊಂದು ಜನ್ಮಗಳ ಆಸ್ತಿಯೂ ಸಿಗುವುದು ಅಮೃತ ವೇಳೆಯ ಸಮಯವು ಚೆನ್ನಾಗಿರುತ್ತದೆ ಇತ್ತೀಚೆಗೆ ಕಾರ್ಖಾನೆಗಳಲ್ಲಿ ಮಾತೆಯರು ಸಹ ಕೆಲಸ ಮಾಡುತ್ತಾರೆ ಈ ಬ್ಯಾಡ್ಜನ್ನು ಮಾಡುವುದು ಸಹ ಬಹಳ ಸಹಜವಾಗಿದೆ ನೀವು ಮಕ್ಕಳಂತೂ ಹಗಲು ರಾತ್ರಿ ಸೇವೆಯಲ್ಲಿ ತೊಡಗಬೇಕು ವಿಶ್ರಾಂತಿ ನಿದ್ರೆಯನ್ನೂ ಮಾಡಿರಿ ತಂದೆಯ ಪರಿಚಯ ಸಿಕ್ಕಿದರೆ ಮನುಷ್ಯರು ಧನಿಕರಾಗಿ ಬಿಡುತ್ತಾರೆ ಆದ್ದರಿಂದ ನೀವು ಯಾರಿಗಾದರೂ ಸಂದೇಶವನ್ನು ಕೊಡಬಹುದು ನಿಮ್ಮ ಜ್ಞಾನವಂತೂ ಬಹಳ ಶ್ರೇಷ್ಠವಾಗಿದೆ ಆದ್ದರಿಂದ ತಿಳಿಸಿ ನಾವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೇವೆ ಕ್ರಿಸ್ತನ ಆತ್ಮವೂ ಸಹ ಅವರ ಮಗುವಾಗಿತ್ತು ಆತ್ಮಗಳೆಲ್ಲರೂ ಅವರ ಮಕ್ಕಳಾಗಿದ್ದೇವೆ ಆ ಪರಮಪಿತ ಪರಮಾತ್ಮನೇ ತಿಳಿಸುತ್ತಾರೆ ಮತ್ತಾವುದೇ ದೇಹಧಾರಿಗಳನ್ನು ನೆನಪು ಮಾಡಬೇಡಿ ನೀವು ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನೊಬ್ಬನನ್ನೇ ನೆನಪು ಮಾಡಿದರೆ ನಿಮ್ಮ ವಿಕರ್ಮಗಳು ವಿನಾಶವಾಗಿ ನನ್ನ ಬಳಿ ಬಂದು ಬಿಡುವಿರಿ ಮನುಷ್ಯರು ಮನೆಗೆ ಹೋಗುವುದಕ್ಕಾಗಿಯೇ ಪುರುಷಾರ್ಥ ಮಾಡುತ್ತಾರೆ ಆದರೆ ಯಾರು ಹೋಗುವುದಿಲ್ಲ ತಂದೆಯು ಮಕ್ಕಳನ್ನು ನೋಡಿ ಹೇಳುತ್ತಾರೆ ಕೆಲವು ಮಕ್ಕಳು ಪುರುಷಾರ್ಥದಲ್ಲಿ ಪರಿಶ್ರಮ ಪಡುತ್ತಿಲ್ಲ ತಣ್ಣಗಾಗಿ ಬಿಟ್ಟಿದ್ದಾರೆ ನೆಪ ಹೇಳುತ್ತಿರುತ್ತಾರೆ ಇದರಲ್ಲಿ ಬಹಳ ಸಹನೆಯನ್ನು ಮಾಡಬೇಕಾಗುತ್ತದೆ ಧರ್ಮಸ್ಥಾಪಕರಿಗೆ ಎಷ್ಟೊಂದು ಸಹನೆ ಮಾಡಬೇಕಾಗುತ್ತದೆ ಕ್ರಿಸ್ತನ ಬಗ್ಗೆಯೂ ಸಹ ಹೇಳುತ್ತಾರೆ ಕ್ರಿಸ್ತನನ್ನು ಗಲ್ಲಿಗೇರಿಸಿದರು ನಿಮ್ಮ ಕರ್ತವ್ಯವಾಗಿದೆ ಎಲ್ಲರಿಗೆ ಸಂದೇಶ ಕೊಡುವುದು ಅದಕ್ಕಾಗಿ ತಂದೆಯು ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ ಯಾರಾದರೂ ಸರ್ವಿಸ್ ಮಾಡಲಿಲ್ಲವೆಂದರೆ ಇವರಿಗೆ ಧಾರಣೆ ಇಲ್ಲವೆಂದು ತಂದೆಯು ತಿಳಿಯುತ್ತಾರೆ ಹೇಗೆ ಸಂದೇಶ ಕೊಡಬೇಕೆಂದು ತಂದೆಯು ಸಲಹೆಯನ್ನು ಕೂಡ ಕೊಡುತ್ತಾರೆ ರೈಲಿನಲ್ಲಿಯೂ ನೀವು ಈ ಸಂದೇಶವನ್ನು ಕೊಡುತ್ತಾ ಇರಿ ನಿಮಗೆ ತಿಳಿದಿದೆ ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ ಕೆಲವರು ಶಾಂತಿಧಾಮದಲ್ಲಿಯೂ ಹೋಗುತ್ತಾರಲ್ಲವೇ ಮಾರ್ಗವನ್ನು ನೀವೇ ತಿಳಿಸುತ್ತೀರಿ ನೀವು ಬ್ರಾಹ್ಮಣರೇ ಹೋಗಬೇಕಾಗಿದೆ ಪ್ರಜಾಪಿತ ಬ್ರಹ್ಮನ ಸಂತಾನರು ಬ್ರಾಹ್ಮಣರಿಂದ ಮೇಲೆ ಅವಶ್ಯವಾಗಿ ವಿರಾಟ ರೂಪದಲ್ಲಿ ತೋರಿಸಿರಬೇಕಲ್ಲವೇ ಆದಿಯಲ್ಲಿ ಇರುವುದೇ ಬ್ರಾಹ್ಮಣರು ನೀವು ಬ್ರಾಹ್ಮಣರು ಸೃಷ್ಟಾತಿ ಶ್ರೇಷ್ಠರಾಗಿದ್ದೀರಿ ಆ ಬ್ರಾಹ್ಮಣರು ವಂಶಾವಳಿಯಾಗಿದ್ದಾರೆ ಆದರೆ ಬ್ರಾಹ್ಮಣರಂತೂ ಅವಶ್ಯವಾಗಿಯೇ ಬೇಕಲ್ಲವೇ ಇಲ್ಲವಾದರೆ ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬ್ರಾಹ್ಮಣರು ಎಲ್ಲಿಗೆ ಹೋದರೂ ಬ್ರಾಹ್ಮಣರಿಗೆ ನೀವು ತಿಳಿಸಿಕೊಡಿ ಆಗ ಅವರಿಗೆ ಕೂಡಲೇ ಅರ್ಥವಾಗುತ್ತದೆ ತಿಳಿಸಿ ನೀವು ಬ್ರಾಹ್ಮಣರಾಗಿದ್ದರೆ ನಾವು ಸಹ ನಮ್ಮನ್ನು ಬ್ರಾಹ್ಮಣರೆಂದು ಕರೆಸಿಕೊಳ್ಳುತ್ತೇವೆ ಈಗ ತಿಳಿಸಿ ನಿಮ್ಮ ಧರ್ಮವನ್ನು ಸ್ಥಾಪನೆ ಮಾಡುವವರು ಯಾರು ಬ್ರಹ್ಮನ ವಿನಃ ಮತ್ಯಾರ ಹೆಸರುಗಳನ್ನು ಅವರು ತೆಗೆದುಕೊಳ್ಳುವುದಿಲ್ಲ ಅಂದಾಗ ನೀವು ಇದನ್ನು ಪ್ರಯೋಗ ಮಾಡಿ ನೋಡಿ ಬ್ರಾಹ್ಮಣರಲ್ಲಿಯೂ ಬಹಳ ದೊಡ್ಡ ದೊಡ್ಡ ಕುಲಗಳಿರುತ್ತವೆ ಪೂಜಾರಿ ಬ್ರಾಹ್ಮಣರು ಅನೇಕರಿದ್ದಾರೆ ಅಜ್ಮೀರ್ನಲ್ಲಿ ಅನೇಕ ಮಂದಿ ಮಕ್ಕಳು ಹೋಗುತ್ತಾರೆ ಆದರೆ ಬಾಬಾ ನಾವು ಆ ಬ್ರಾಹ್ಮಣರೊಂದಿಗೆ ಮಿಲನ ಮಾಡಿದೆವು ಎಂದು ಯಾರು ಸಮಾಚಾರವನ್ನು ತಿಳಿಸಲಿಲ್ಲ ಮತ್ತು ಅವರೊಂದಿಗೆ ಕೇಳಬೇಕು ನಿಮ್ಮ ಧರ್ಮ ಸ್ಥಾಪನೆ ಮಾಡುವವರು ಯಾರು ಬ್ರಾಹ್ಮಣ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ನೀವು ಮಕ್ಕಳಿಗಂತೂ ತಿಳಿದಿದೆ ಸತ್ಯ ಬ್ರಾಹ್ಮಣರು ಯಾರು ಎಂದು ಅಂದ ಮೇಲೆ ನೀವು ಅನೇಕರ ಕಲ್ಯಾಣ ಮಾಡಬಲ್ಲಿರಿ ತೀರ್ಥಯಾತ್ರೆಗಳಿಗೆ ಭಕ್ತರೇ ಹೋಗುತ್ತಾರೆ ಏ ಲಕ್ಷ್ಮೀನಾರಾಯಣರ ಚಿತ್ರವು ಬಹಳ ಒಳ್ಳೆಯದಾಗಿದೆ ಜಗದಂಬೆ ಯಾರು ಲಕ್ಷ್ಮಿ ಯಾರೆಂಬುದೊಂದು ನಿಮಗೆ ತಿಳಿದಿದೆ ಅಂದ ಮೇಲೆ ನೌಕರರು ಕಾಡು ಜನರು ಮೊದಲಾದವರೆಲ್ಲರಿಗೂ ಸಹ ನೀವು ತಿಳಿಸಿಕೊಡಬಹುದು ಅವರಿಗೆ ತಿಳಿಸಿಕೊಡುವವರು ನಿಮ್ಮ ವಿನಃ ಮತ್ತಾರೂ ಇಲ್ಲ ಅಂದ ಮೇಲೆ ಬಹಳ ದಯಾ ಹೃದಯಗಳಾಗಬೇಕಾಗಿದೆ ಅವರಿಗೆ ತಿಳಿಸಿ ನೀವು ಸಹ ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗಬಹುದು ಆದ್ದರಿಂದ ತಮ್ಮನ್ನು ಆತ್ಮನೆಂದು ತಿಳಿದು ಶಿವತಂದೆಯನ್ನು ನೆನಪು ಮಾಡಿ ಅನ್ಯರಿಗೆ ಮಾರ್ಗವನ್ನು ತಿಳಿಸುವ ಬಹಳ ಉಮಂಗವಿರಬೇಕು ಯಾರು ಸ್ವಯಂ ನೆನಪು ಮಾಡುತ್ತಿರುವರೋ ಅವರೇ ಅನ್ಯರಿಗೆ ನೆನಪು ತರಿಸುವ ಪುರುಷಾರ್ಥ ಮಾಡುತ್ತಾರೆ ತಂದೆಯಂತೂ ಹೋಗಿ ಮಾತನಾಡುವುದಿಲ್ಲ ಇದು ನೀವು ಮಕ್ಕಳ ಕರ್ತವ್ಯವಾಗಿದೆ ಬಡವರ ಕಲ್ಯಾಣವನ್ನೂ ಮಾಡಬೇಕಾಗಿದೆ ಪಾಪ ಅವರು ಸಹ ಸುಖಿಯಾಗಲಿ ಸ್ವಲ್ಪ ನೆನಪು ಮಾಡಿದರೂ ಸಹ ಒಳ್ಳೆಯದೇ ಏಕೆಂದರೆ ಪ್ರಜೆಗಳಲ್ಲೇ ಆದರೂ ಬರುವರು ಈ ಧರ್ಮವು ಬಹಳ ಸುಖ ಕೊಡುವಂಥದ್ದಾಗಿದೆ ದಿನ ಪ್ರತಿದಿನ ನಿಮ್ಮ ಪ್ರಭಾವ ಹೆಚ್ಚುತ್ತಾ ಹೋಗುವುದು ಎಲ್ಲರಿಗೆ ಇದೇ ಸಂದೇಶವನ್ನು ಕೊಡುತ್ತಾ ಇರಿ ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ನೀವು ಮಧುರಾತಿ ಮಧುರ ಮಕ್ಕಳು ಪದ್ಮಾಪದ ಭಾಗ್ಯಶಾಲಿಗಳಾಗಿದ್ದೀರಿ ಮಹಿಮೆಯನ್ನು ಕೇಳಿದಾಗ ತಿಳಿದುಕೊಳ್ಳುತ್ತೀರಿ ಅಂದಮೇಲೆ ಮತ್ತೆ ಯಾವುದೇ ಮಾತಿನ ಚಿಂತೆಯನ್ನೇಕೆ ಮಾಡುವಿರಿ ಇದು ಗುಪ್ತ ಜ್ಞಾನ ಗುಪ್ತ ಖುಷಿಯಾಗಿದೆ ನೀವು ರಕ್ಷಣಾ ಸೈನಿಕರಾಗಿದ್ದೀರಿ ನಿಮಗೆ ಗುಪ್ತ ಸೈನಿಕರೆಂದು ಹೇಳುತ್ತಾರೆ ನಿಮ್ಮ ವಿನಃ ಮತ್ಯಾರು ಗುಪ್ತ ಸೈನಿಕರಿರಲು ಸಾಧ್ಯವಿಲ್ಲ ದಿಲ್ವಾಡ ಮಂದಿರವು ನಿಮ್ಮ ಪೂರ್ಣ ನೆನಪಾರ್ಥ ಮಂದಿರವಾಗಿದೆ ಹೃದಯವನ್ನು ಗೆಲ್ಲುವ ತಂದೆಯ ಪರಿವಾರವಲ್ಲವೇ ಮಹಾವೀರ ಮಹಾವೀರಿಣಿ ಮತ್ತು ಅವರ ಸಂತಾನರು ನೆನಪಾರ್ಥವಿರುವ ತೀರ್ಥಸ್ಥಾನವು ಇದಾಗಿದೆ ಇದು ಕಾಶಿಗಿಂತಲೂ ಶ್ರೇಷ್ಠ ಸ್ಥಳವಾಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣೆಗಾಗಿ ಸಾರ ಮೊದಲನೇದ್ದು ಮನೆ ಮನೆಗೂ ಹೋಗಿ ತಂದೆ ಸಂದೇಶವನ್ನು ಕೊಡಬೇಕಾಗಿದೆ ಸರ್ವೀಸ್ ಮಾಡುವ ಪ್ರತಿಜ್ಞೆ ಮಾಡಿ ಸರ್ವೀಸ್ಗಾಗಿ ಯಾವುದೇ ನೆಪ ಹೇಳಬೇಡಿ ಎರಡನೇದ್ದು ಯಾವುದೇ ಮಾತಿನ ಬಗ್ಗೆ ಚಿಂತೆ ಮಾಡಬಾರದು ಗುಪ್ತ ಖುಷಿಯಲ್ಲಿರಬೇಕಾಗಿದೆ ಯಾವುದೇ ದೇಹಧಾರಿಯನ್ನು ನೆನಪು ಮಾಡಬಾರದು ಒಬ್ಬ ತಂದೆಯ ನೆನಪಿನಲ್ಲಿರಬೇಕಾಗಿದೆ ವರದಾನ ಕಲ್ಯಾಣಕಾರಿ ತಂದೆ ಮತ್ತು ಸಮಯದ ಪ್ರತಿ ಕ್ಷಣ ಲಾಭ ತೆಗೆದುಕೊಳ್ಳುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತ ಭಾವ ಏನೇ ದೃಶ್ಯ ನಡೆಯುತ್ತಿದೆ ಅದನ್ನು ತ್ರಿಕಾಲ ದರ್ಶಿಗಳನ್ನಾಗಿ ನೋಡಿ ಸಾಹಸ ಮತ್ತು ಉಲ್ಲಾಸದಲ್ಲಿರುತ್ತಾ ಸ್ವಯಂ ಸಹ ಸಮರ್ಥ ಆತ್ಮ ಆಗಿ ಮತ್ತು ವಿಶ್ವವನ್ನು ಸಹ ಸಮರ್ಥವನ್ನಾಗಿ ಮಾಡಿ ಸ್ವಯಂ ನೀವು ಬಿರುಗಾಳಿಗೆ ಅಲುಗಾಡಬೇಡಿ ಅಚಲರಾಗಿ ಏನು ಸಮಯ ಸಿಕ್ಕಿದೆ ಜೊತೆಯಲ್ಲಿ ಸಿಕ್ಕಿದೆ ಅನೇಕ ಪ್ರಕಾರದ ಖಜಾನೆ ಸಿಗುತ್ತಿದೆ ಅದರಿಂದ ಸಂಪತ್ತಿವಾನ್ ಮತ್ತು ಸಮರ್ಥವಾನಾಗಿ ಇಡೀ ಕಲ್ಪದಲ್ಲಿ ಇಂತಹ ದಿನಗಳು ಮತ್ತೆ ಬರುವುದಿಲ್ಲ ಆದ್ದರಿಂದ ನಿಮ್ಮ ಎಲ್ಲ ಚಿಂತೆಗಳನ್ನು ತಂದೆಗೆ ಕೊಟ್ಟು ನಿಶ್ಚಯ ಬುದ್ಧಿಯವರಾಗಿ ಸದಾ ನಿಶ್ಚಿಂತರಾಗಿರಿ ಕಲ್ಯಾಣಕಾರಿ ತಂದೆ ಮತ್ತು ಸಮಯದ ಪ್ರತಿ ಸೆಕೆಂಡ್ ಲಾಭ ತೆಗೆ ಪಡೆದುಕೊಳ್ಳಿ ಸ್ಲೋಗನ್ ತಂದೆಯ ಸಂಘದ ರಂಗನ್ನು ಹಚ್ಚಿಕೊಂಡಾಗ ದುಷ್ಟತನ ಸ್ವತಃವಾಗಿ ಸಮಾಪ್ತಿಯಾಗಿ ಬಿಡುವುದು ಅವ್ಯಕ್ತ ಸೂಚನೆ ಆ ಶರೀರ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ವಿದೇಹಿಯಾಗುವ ವಿಧಿಯಾಗಿದೆ ಬಿಂದು ಆಗುವುದು ಆ ಶರೀರ ಆಗುತ್ತೀರಿ ಕರ್ಮಾತೀತ ಆಗುತ್ತೀರಿ ಎಲ್ಲದರ ವಿಧಿ ಬಿಂದು ಆಗಿದೆ ಆದ್ದರಿಂದ ಬಾಬ್ದಾದ ಹೇಳುತ್ತಾರೆ ಅಮೃತ ವೇಳೆ ಬಾಬ್ದಾದರವರೊಂದಿಗೆ ಮಿಲನ ಮಾಡುವುದು ಆತ್ಮಿಕ ವಾರ್ತಾಲಾಪ ಮಾಡುತ್ತಾ ಯಾವಾಗ ಕಾರ್ಯದಲ್ಲಿ ಬರುತ್ತೀರಿ ಆಗ ಮೊದಲು ಮೂರು ಬಿಂದುಗಳ ತಿಲಕ ಮಸ್ತಕದಲ್ಲಿ ಹಚ್ಚಿ ಹಾಗೂ ಪರಿಶೀಲಿಸಿಕೊಳ್ಳಿ ಯಾವುದೇ ಕಾರಣದಿಂದ ಈ ಸ್ಮೃತಿಯ ತಿಲಕ ಅಳಸಿ ಹೋಗುವುದಿಲ್ಲವೇ ಅವಿನಾಶಿ ಅಳಸಿ ಹೋಗದಂತಹ ತಿಲಕವಾಗಿರಲಿ ಓಂ ಶಾಂತಿ